ಕಲರಲ್ಲಿ ಎಲೆ ಬರುತ್ತೆ, ಅದಕ್ಕೂ ಕೆಂಪು ಹರವೆ ಸೊಪ್ಪು ಅಂತ ಹೇಳ್ತೀವಿ. ಭಾಸ್ಕರ್ ಅವರು ಎಸ್ ಅಂತ ಹೇಳ್ತಾ ಇದ್ದಾರೆ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ದಯವಿಟ್ಟು ಲೈಕ್ ಕೊಡಿಪ್ಪ. 4 ಮೆಂಬರ್ಸ್ ಇದ್ರೆ ಐಡಲ್ ಇರಬೇಡಿ ಯಾರೂ. ಮೆಸೇಜಸ್ ಹಾಕಿ ಹೌದಾ ಅಂತ ಕೇಳ್ತಾ ಇದ್ದಾರೆ. ಹೌದು ನಿಷ್ಕಿರ್ತವ್ರೆ. ಇನ್ನು ಯಾರ್ಯಾರಿದ್ದಾರೆ ಎಲ್ರಿಗೂ ಎತ್ತಾಕೊಂಡು ಬರಬೇಕು ಇವಾಗ ಲೈವ್ಗೆ. ಈ ಟೈಮಲ್ಲಿ ಲೈವ್ ಮಾಡಿದ್ರೆ ಯಾರೂ ಬರಲ್ವಾ ಹಿಂಗೆ? ಏನು ಕತೆ? ಪರಿಸರದ ಜೊತೆಲಿ ಹೆಲೋ ಅಂತಿದ್ದಾರೆ. ಎಲ್ರಿಗೂ ಹಾಯ್ ಹೆಲೋ ಹೆಲೋ ಅಲ್ವಾ? 5 ಮೆಂಬರ್ಸ್ ಇದ್ರೆ ದಯವಿಟ್ಟು ಲೈಕ್ ಕೊಡಿ ಲೈವ್ಗೆ. ಎಲ್ಲ ಲೈಕ್ ಕೊಟ್ಟಿಲ್ಲ, ದಯವಿಟ್ಟು ಲೈಕ್ ಕೊಡಿ ಲೈವ್ಗೆ. ದಂಟು ಸೊಪ್ಪು, ದಂಟು ಸೊಪ್ಪು ಅಂತೀರ. ನಾವು ದಂಟು ಸೊಪ್ಪು ಅದಕ್ಕೆ ಅನ್ನಲ್ಲಪ್ಪ, ಬಸಳೆ ಸೊಪ್ಪಿರುತ್ತೆ ಗೊತ್ತಾ? ನಮ್ಮ ಲ್ಯಾಂಗ್ವೇಜೇ ಬೇರೆ ಆಗುತ್ತೆ ಬಿಡಿ, ನಿಮ್ಮ ಲ್ಯಾಂಗ್ವೇಜ್ಗಳೇ ಬೇರೆ ಆಗುತ್ತೆ. ನಿದ್ದೆ ಮಾ ಅಂತ ಹೇಳ್ತಿದ್ದಾರೆ. ಊಟ ಮಾಡಿ ನಿದ್ದೆ ಮಾಡ್ತಾರೆ ಅಲ್ವಾ? ಹೌದು, ಊಟ ಮಾಡಿ ನಿದ್ದೆ ಮಾಡ್ತಾರೆ ಆಲ್ಮೋಸ್ಟ್ ತುಂಬ ಜನ ಈ ಟೈಮಲ್ಲಿ ಅನ್ಕೋತೀನಿ. ಬಟ್ ಮಧ್ಯಾಹ್ನ ಮಲ್ಕೊಳ್ಳೋದಷ್ಟು ಒಳ್ಳೇದಲ್ಲ ಅಲ್ವಾ? ದಂಟಿನ ಸೊಪ್ಪು ಅಂತ ಬೇರೆ ಅದಕ್ಕೆ ಹೇಳ್ತೀವಪ್ಪ ನಾವು, ಓಕೆನಾ? ನೀವು ಬನ್ನಿ ಬನ್ನಿ ಅಂದರೆ ಅವ್ರು ಬರಲ್ಲ ಅಲ್ವಾ? ಇನ್ನು ಜೋಗಳ ಆಡ್ದಂಗೆ ಆಗತ್ತೆ, ಮಲ್ಕೊಂಡಿರ್ತಾರೆ. ನಿಜ ನೀವು ಹೇಳಿರೋದು. ನೋಡಿ, 3 ಮೆಂಬರ್ಸ್ ನನಗೆ ಕಾಣ್ತಾ ಇದ್ದೀರಾ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ. ಒಂದು ನಿಮಿಷ. ಎಲ್ಲ ಎಲ್ಲಿ ಹೋಗ್ಬಿಟ್ಟಿದ್ದೀರಾ? ಎಲ್ಲರೂ ಹೋದ್ರಾ? ನಿಮ್ಮ ಕಡೆ ನೆಟ್ವರ್ಕ್ ಪ್ರಾಬ್ಲಮ್ ಇದೆಯಾ? ತುಂಬ ತುಂಬ ಆಗತ್ತೆ ಒಂದೊಂದು ಸಲ, ಓಕೆನಾ? ನಿಜವಾಗ್ಲೂ ತುಂಬ ನೆಟ್ವರ್ಕ್ ಇಶ್ಯೂ ಆಗುತ್ತೆ. ನಿಮ್ಗೆ ಎಷ್ಟು ಮೆಂಬರ್ಸ್ ತೋರಿಸ್ತಾ ಇದ್ದಾರೆ ನಿಷ್ಕಿರ್ತವ್ರೆ? ನಾನು ಓನ್ಲಿ 1 ಅಂತ ತೋರಿಸ್ತಾ ಇದೆ. ನನಗೆ ಇಲ್ಲಿ ಲೋಡಿಂಗ್ ತೋರಿಸ್ತಾ ಇದೆ ಅಲ್ವಾ? ನಂಗೊಂದು ಕಾಲ್ ಬಂದಿತ್ತು ಆ್ಯಕ್ಚುಲಿ, ಅದಕ್ಕೆ ಲೋಡಿಂಗ್ ತೋರಿಸ್ತಾ ಇತ್ತು ಏನೋ.
ಟೂ ಮೆಂಬರ್ಸ್ ಇದ್ದೀರಾ, ಹೈಡಲ್ಲಿ ಇರಬೇಡಿಪ್ಪ, ಮೆಸೇಜ್ ಮಾಡಿ, ಹಾಗೆ ಮೆಸೇಜಸ್ ಮಾಡಿ ಪ್ಲೀಸ್. ಲೈವ್ಗೆ ಲೈಕ್ ಕೊಟ್ಬಿಡಿ. ಪರಿಸರದ ಜೊತೆ ಜೊತೆಲಿ ಅವ್ರು ಹೋದ್ರಾ?